ಇವತ್ತು ಮಧ್ಯಾಹ್ನ ನಮ್ಮ ಸೌತ್ ಡಿವಿಷನ್ ಸೌತ್ ಡಿವಿಷನಲ್ಲಿ ಜೆ ಪಿ ನಗರ್ ಸಿದ್ದಾಪುರ ಮತ್ತು ಸುದ್ಗಂಟಪಾಳ್ಯ ಬೇರೆ ಬೇರೆ ಕಡೆಯಿಂದ ಮಾಹಿತಿ ಬಂತು ಬಟ್ ಎಕ್ಸಾಕ್ಟಾಗಿ ಈಗ ಸಿದ್ದಾಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಮ್ಮ ಸೌತ್ ಡಿ ಸಿ ಪಿ ಮತ್ತು ಜಾಯಿಂಟ್ ಕಮಿಷನರ್ ವೆಸ್ಟ್ ಅವರು ಅಲ್ಲೇದಾರ ಅವರು ಆ್ಯಸ್ ಆಫ್ ನಾವು ಏಳು ಕೋಟಿ ಅಂದಾಜು ಅದು ಅಮೌಂಟ್ ಹೋಗಿದೆ ಅಂತ ಮಾಹಿತಿ ಬಂದಿದೆ ಆದರೆ ಇನ್ನೂ ವೆರಿಫೈ ಆಗ್ತಾ ಇದೆ ಯಾಕೆಂದರೆ ಯಾರು ಡ್ರೈವರ್ ಯಾರು ಅವರು ಕರೆಕ್ಟಾಗಿ ಹೇಳ್ತಾ ಇಲ್ಲ ನಮ್ಮ ಟೀಮ್ಸ್ ಅವರು ಇಷ್ಟೇ ಮಾಹಿತಿಯಲ್ಲಿ ಆದ ಮೇಲೆ ನಾವು ಎಂಟೈರ್ ಸಿಟಿಯಲ್ಲಿ ನಾಕಾಬಂದಿ ಮಾಡಿದ್ದೀವಿ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಫಿಸಿಕಲಿ ಹಿಡಲಿಕ್ಕೆ ನಮ್ಮ ಟೀಮ್ಸ್ ಎಲ್ಲ ಕಡೆ ಸ್ಪ್ರೆಡ್ ಔಟ್ ಆಗಿದ್ದಾರೆ ಅದರಲ್ಲಿ ಬೇರೆ ಬೇರೆ ಥರ ಟೀಮ್ಸ್ ಕೂಡ ಮಾಡಿದ್ದೀವಿ ಫಿಸಿಕಲಿ ಗ್ರೌಂಡಲ್ಲಿ ಇದ್ದಾರೆ ಕೆಲವು ನಮ್ಮ ಕಂಟ್ರೋಲ್ ರೂಮಲ್ಲಿ ಇದ್ದಾರೆ ಕಂಟ್ರೋ ಬೇರೆ ಬೇರೆ ಟೆಕ್ನಿಕಲ್ ವಿಂಗ್ಸ್ ಅವ್ರದ್ದು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ನಾವು ಆದಷ್ಟು ಬೇಗ ಪ್ರಯತ್ನ ಇದು ಕೇಸ್ ಡಿಟೆಕ್ಟ್ ಮಾಡಲಿಕ್ಕೆ ಆ ಪ್ರಯತ್ನ ಮಾಡ್ತಾರೆ ಸರ್ ಏನಂತೇಳಿ ಹತ್ರ ನಾನು ನಿಮ್ಗೆ ಹೇಳಿದ್ದೇನೆ ನಮ್ಮ ಟೀಮ್ಸು ಈಗ ಮೂರು ಇಬ್ಬರು ಡಿ ಸಿ ಪಿ ಮತ್ತು ಜಾಯಿಂಟ್ ಕಮಿಷನರ್ ಅಲ್ಲಿದ್ದಾರೆ ಈಗ ಡಿಟೇಲ್ಸ್ ಈಗ ಯಾಕೆಂದರೆ ಪಕ್ಕ ಅವ್ರದ್ದು ಸ್ಟೇಟ್ಮೆಂಟ್ ಆದಮೇಲೆ ನಾವು ನಿಮಗೆ ಹೇಳ್ಬೋದು ಬಟ್ ಇನಿಷಿಯಲ್ ರಿಪೋರ್ಟ್ ಪ್ರಕಾರ ಅವ್ರದ್ದು ಸಿ ಎಮ್ ಒಂದು ಕ್ಯಾಶ್ ಗಾಡಿ ಇತ್ತು ಅದರಿಂದ ಟ್ರಾ ಜಬರ್ಸ್ತಿ ಅವ್ರದ್ದು ಬೇರೆ ಗಾಡಿಗೆ ಟ್ರಾನ್ಸ್ಫರ್ ಮಾಡಿ ತೊಗೊಂಡೋಗಿದ್ದಾರೆ ಯಾವುದು ಈಗ ನಮ್ಮ ಹತ್ರ ಕ್ಲಿಯರ್ ಕಟ್ ಮಾಹಿತಿ ಇಲ್ಲ ಮಾಹಿತಿ ಅದಾದ್ಮೇಲೆ ನಾವು ಮಾಡ್ತೀವಿ ಭದ್ರತೆ ಸಿಬ್ಬಂದಿ ಅದೇ ಎಲ್ಲ ಅದೇ ಎಲ್ಲ ವೆರಿಫೈ ಮಾಡಬೇಕು ಈಗ ಎಷ್ಟು ಜನ ಅವರಿದ್ರು ಏನು ವೆಪನ್ಸ್ ಇತ್ತು ಯಾಕೆ ಅವರು ವೆಪನ್ ಯೂಸ್ ಮಾಡಲಿಲ್ಲ ಮತ್ತೆ ತಕ್ಷಣ ಮಾಹಿತಿ ಕೂಡ ಕೊಟ್ಟಿಲ್ಲ ಸ್ವಲ್ಪ ಮಾಹಿತಿ ಕೊಡುವಾಗ ವಿಳಂಬ ಆಗಿದೆ ತಕ್ಷಣ ಹೇಳಿಬಿಟ್ಟಿದೆ ನಾವು ಖಂಡಿತ ಇನ್ನೂ ಇಮಿಡಿಯಟ್ಲಿ ಆ್ಯಕ್ಷನ್ ತೊಗೊಡ್ತೀವಿ ಸೊ ಎಲ್ಲ ಆ್ಯಂಗಲ್ಸ್ ನಾವು ನೋಡ್ತಾ ಇದ್ದೀವಿ ಮಾಹಿತಿ ಏನೇನಿದೆ ಆಗಿ ಓಕೆ